ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಕಲ್ಲಿನ ಒಗ್ಗರಣೆ ಹಾಕಿ ಒಂದು ಹುರುಳಿಕಾಳು ಹಲಸಿನಕಾಯಿ ಸಾಂಬಾರು ಮಾಡುವ ತುಂಬ ರುಚಿ ಆಗ್ತದೆ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನೋಡಿ, ನಾನೊಂದು ಎಳತ್ತು ಹಲಸಿನಕಾಯಿ ತಗೊಂಡಿದ್ದೇನೆ. ಇದರ ಸಿಪ್ಪೆಯನ್ನೆಲ್ಲ ತೆಗೆದು ನಾವು ರೆಡಿ ಮಾಡಿಕೊಳ್ಳುವ. ಮೊದಲಿಗೆ ಇದನ್ನು ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ಇದರ ಸಿಪ್ಪೆಗಳನ್ನು ತೆಗೆದು ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಸ್ವಲ್ಪ ಮೀಡಿಯಮ್ ಸೈಜ್ ಅಲ್ಲಿ ನಾವು ಇದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಳ್ಳುವ. ನೋಡಿ, ಇಲ್ಲಿ ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಟಿದ್ದೇನೆ. ಇದನ್ನು ಓಪನ್ ಆಗಿಟ್ಟರೆ ಕಪ್ಪಾಗ್ತದೆ, ಹಾಗಾಗಿ ಇದನ್ನು ಕಟ್ ಮಾಡಿ ನೀರಿನಲ್ಲಿ ಹೀಗೆ ಇಟ್ಟು ಬಿಟ್ಟರೆ ಆಯಿತು. ನೋಡಿ, ಇಷ್ಟು ದೊಡ್ಡ ಪೀಸ್ ಮಾಡಿಕೊಂಡು ಇಟ್ಟಿದ್ದೇನೆ. ಇವಾಗ ಇಲ್ಲಿ ನಾನು ಕಾಲು ಕೆ ಜಿ ಹುರುಳಿಕಾಳನ್ನು ತಗೊಂಡಿದ್ದೇನೆ. ಇಲ್ಲಿ ನಾವು ಒಂದು ಹಲಸಿನಕಾಯಿ ತಗೊಂಡಿದ್ದೇವೆ, ಹಾಗಾಗಿ ಕಾಲು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಹುರುಳಿಕಾಳು ತಗೋಬೇಕು. ಇದನ್ನು ಚೆನ್ನಾಗಿ ತೊಳೆದು ನೋಡಿ, ಒಂದು ಮೂರಿಂದ ನಾಲ್ಕು ಸಲ ಇದನ್ನು ಚೆನ್ನಾಗಿ ತೊಳೆದು ಇದನ್ನೀಗ ನಾನೊಂದು ಕುಕ್ಕರಲ್ಲಿ ಹಾಕ್ಕೊಳ್ತೇನೆ. ಈ ಕುಕ್ಕರಲ್ಲಿ ಹಾಕಿ ಅದರ ಮೂರು ಪಟ್ಟು ನೀರನ್ನು ಹಾಕೋಬೇಕು. ನೋಡಿ, ಮೂರು ಪಟ್ಟು ನೀರನ್ನು ಹಾಕಿ ಇದನ್ನು ಐದರಿಂದ ಆರು ವಿಷಲ್ ಕೂಗಿಸ್ಕೋಬೇಕು. ನೋಡಿ, ಈಗ ಇದು ಆಯಿತು. ಗ್ಯಾಸ್ ಬಂದ್ ಮಾಡಿ ಇದು ತಣ್ಣಗಾಗಲಿಕ್ಕೆ ಬಿಡುವ. ಇಲ್ಲಿ ನಾನು ಮಸಾಲ ಫ್ರೈ ಮಾಡಲಿಕ್ಕೆ ನೋಡಿ, ಅದಕ್ಕೆ ಕೆಂಪು ಮೆಣಸನ್ನು ಒಂದು ಪ್ಯಾನಿಗೆ ಹಾಕಿ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿ ಈ ಮೆಣಸನ್ನು ಹುರ್ಕೋಬೇಕು. ನೋಡಿ, ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ನಾವು ಹುರ್ಕೋಬೇಕು. ನೀವು ಯಾವುದು ಅಡುಗೆ ಎಣ್ಣೆ ಬಳಸ್ತೀರೋ ಅದನ್ನೇ ಹಾಕೋಬಹುದು. ಇದು ಸ್ವಲ್ಪ ಹುರಿದಾದ ನಂತರ ನಾನು ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ, ಅರ್ಧ ಚಮಚ ಆಗಬಹುದು. ಆಮೇಲೆ ಒಂದು ಕಾಲು ಚಮಚದಷ್ಟು ಮೆಂತ್ಯ ಕಾಳನ್ನು ಹಾಕ್ತಾ ಇದ್ದೇನೆ, ಕಾಲು ಚಮಚ ಸಾಕಾಗ್ತದೆ ಮೆಂತ್ಯ ಕಾಳು. ಇವೆಲ್ಲವನ್ನು ಸ್ವಲ್ಪ ನಾವು ಹುರ್ಕೊಂಡಾದ ನಂತರ ನಾನಿಲ್ಲಿ ಜೀರಿಗೆ ಹಾಕ್ತಾ ಇದ್ದೇನೆ ಒಂದು ಚಮಚ. ಆಮೇಲೆ ಎರಡರಿಂದ ಮೂರು ಚಮಚದಷ್ಟು ಕೊತ್ತಂಬರಿ ಬೀಜ, ಇದನ್ನು ಕೂಡ ನಾವು ಚೆನ್ನಾಗಿ ಹುರ್ಕೋಬೇಕು. ನಾನು ಕೈಯಲ್ಲಿ ಹಾಕ್ತಾ ಇದ್ದೇನೆ, ಹಾಗಾಗಿ ಎರಡರಿಂದ ಮೂರು ಚಮಚ ಸಾಕಾಗ್ತದೆ ಕೊತ್ತಂಬರಿ ಬೀಜ. ಇವೆಲ್ಲವನ್ನು ಫ್ರೈ ಮಾಡಿ ಆದ ನಂತರ ಇದು ತಣ್ಣಗಾಗಲಿಕ್ಕೆ ಇಟ್ಟು ಬಿಡುವ. ಇಲ್ಲಿ ನೋಡಿ, ನಾನು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ನೋಡಿ ತೆಂಗಿನ ಹೋಳನ್ನು ತಗೊಂಡಿದ್ದೇನೆ. ಇದನ್ನು ನಾನು ಸ್ವಲ್ಪ ಮಿಕ್ಸಿ ಜಾರನ್ನು ನೋಡಿ ಈ ತೆಂಗಿನ ಹೋಳನ್ನು ಹುಡಿ ಮಾಡ್ಕೊಳ್ತೇನೆ. ನೀವು ತೆಂಗಿನ ತುರಿಯನ್ನು ಹಾಕಿದರೆ ಒಟ್ಟಿಗೆ ಗ್ರೈಂಡ್ ಮಾಡ್ಕೋಬಹುದು. ಇವಾಗ ಈ ಮಸಾಲೆಯನ್ನು ಕೂಡ ಫ್ರೈ ಮಾಡಿದ ಇಂಗ್ರೀಡಿಯೆಂಟ್ಸ್ ಏನುಂಟು ಅದನ್ನು ಕೂಡ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಇವಾಗ ಇದು ಪೇಸ್ಟ್ ಆಯಿತು ರುಬ್ಬಿ. ಇವಾಗ ನೋಡಿ, ಇಲ್ಲಿ ವಿಷಲ್ ಕೂಡ ಹೋಗಿ ಕುಕ್ಕರ್ ತಣ್ಣಗಾಗಿದೆ. ಮುಚ್ಚಳ ತೆಗೆದ್ರೆ ನೋಡಿ ಕಾಣ್ತಾ ಇರ್ಬೋದು ಹುರುಳಿಕಾಳಿನ ನೀರು ನೋಡಿ. ಇದನ್ನು ನಾನು ಆ ಹಲಸಿನಕಾಯಿಗೆ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಬೆಂದಿರುವ ಹುರುಳಿಯನ್ನು ಎರಡರಿಂದ ಮೂರು ಚಮಚ ಹಾಕ್ಕೋಬೇಕು. ಇದನ್ನು ನೋಡಿ ಆ ಕುಕ್ಕರಿಗೆ ಹಾಕಿ ನಾನು ಒಂದು ವಿಸಲ್ ತೆಕ್ಕೊಳ್ತೇನೆ. ನೋಡಿ, ಇದರಲ್ಲಿ ಹುರುಳಿ ಏನಿಲ್ಲ, ಖಾಲಿ ಅದರ ನೀರಷ್ಟೇ. ಹುರುಳಿ ಬೇರೆ ತೆಗೆದಿಟ್ಕೊಂಡಿದ್ದೇನೆ. ಇದಕ್ಕೆ ಚಿಟಿಕೆ ಅರಸಿನ, ಆಮೇಲೆ ಉಪ್ಪು ನಿಮ್ಮ ಅನುಸಾರ ಹಾಕ್ಕೊಳ್ಳಿ. ಆಮೇಲೆ ಒಂದು ಈರುಳ್ಳಿ, ಎರಡು ಟೊಮೆಟೊ ಇವೆಲ್ಲವನ್ನು ಹಾಕಿ ಸ್ವಲ್ಪ ಒಂದು ತುಂಡು ಹುಳಿಯನ್ನು ಕೂಡ ಹಾಕ್ತಿದ್ದೇನೆ, ಹುಣಸೆ ಹುಳಿ. ಮಿಕ್ಸ್ ಮಾಡಿ ಒಂದೇ ಒಂದು ವಿಷಲ್ ತೆಗಿಬೇಕು, ಜಾಸ್ತಿ ಬೇಡ.
ನೋಡಿ, ನಾನೀಗ ಕುಕ್ಕರಲ್ಲಿ ಇಡ್ತಾ ಇದ್ದೇನೆ. ಓಪನ್ ಆಗಿ ಕೂಡ ಬೇಯಿಸ್ಕೋಬೋದು, ಬೇಗ ಬೇಯ್ತದೆ. ಇಲ್ಲಿ ನೋಡಿ, ಈ ಬೆಂದಿರುವ ಹುರುಳಿಯನ್ನು ನಾನು ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ನಾನು ತೆಗೆದಿಟ್ಕೊಂಡೆ. ಇದನ್ನು ರುಬ್ಕೊಳ್ತೇನೆ. ಉಳಿದ ಹುರುಳಿಯನ್ನು ನಾವು ನಮ್ಮ ದನಕ್ಕೆ ಹಾಕ್ತೇವೆ. ಈ ಹುರುಳಿಯನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ನಾವು ಪೇಸ್ಟ್ ಮಾಡ್ಕೋಬೇಕು. ನೀರು ಬೇಕಾದ್ರೆ ಹಾಕೋಬೋದು, ಹೀಗೆ ಕೂಡ ಇದು ರುಬ್ಲಿಕ್ಕೆ ಆಗ್ತದೆ. ನೋಡಿ, ನಾನು ನೀರು ಹಾಕದೆ ರುಬ್ಬಿ ಇಟ್ಕೊಂಡಿದ್ದೇನೆ. ಇವಾಗ ನಾನಿಲ್ಲಿ ಒಂದು ನಿಮಗೆ ಕಲ್ಲು ತೋರಿಸ್ತಾ ಇದ್ದೇನೆ. ನೋಡಿ, ಬೇಳೆ ಕಲ್ಲು. ಇದನ್ನು ಚೆನ್ನಾಗಿ ತೊಳೆದು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದರ ಒಗ್ಗರಣೆಯನ್ನು ಮಾಡಬೇಕು, ತುಂಬ ರುಚಿಯಾಗ್ತದೆ ಹುರುಳಿ ಸಾರಿಗೆ. ಇದನ್ನೀಗ ನಾವು ಬಿಸಿ ಆಗಲಿಕ್ಕೆ ಇಟ್ಟು ಬಿಡುವ. ಇದು ಕರೆಕ್ಟಾಗಿ ಬಿಸಿ ಆಗಬೇಕು. ಅದಕ್ಕೆ ನಾವು ಸ್ವಲ್ಪ ಬೇಗನೆ ಗ್ಯಾಸಲ್ಲಿ ಇಟ್ಟು ಬಿಡುವ. ನೋಡಿ, ಬಿಸಿ ಆಗಲಿಕ್ಕೆ. ಇವಾಗ ಇಲ್ಲಿ ಕುಕ್ಕರ್ ಕೂಡ ಆಗಿದೆ, ಒಂದು ವಿಷಲ್ ಆಗಿದೆ, ತಣ್ಣಗಾಗಿದೆ. ಇದನ್ನೀಗ ನಾನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಇದು ಬೆಂದಿದೆ ಕೂಡ. ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ಪಾತ್ರೆಗೆ ಹಾಕಿ ನಾವು ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೋಬೇಕು. ರುಬ್ಬಿದ ಮಸಾಲೆ ನೀರೇನು ಹಾಕೋದು ಬೇಡ, ಹುರುಳಿ ಸಾರು ಅದರ ನೀರೇ ಇರ್ತದೆ, ಅದು ದಪ್ಪ ಇರೋದಿಲ್ಲ. ಮತ್ತು ನಾವು ರುಬ್ಬಿದ ಈ ಹುರುಳಿಯನ್ನು ಕೂಡ ಇದಕ್ಕೆ ಹಾಕೋಬೇಕು. ಈ ಹುರುಳಿ ಸಾರು ಅಂತ ಹೇಳಿದರೆ ಅದು ಸ್ವಲ್ಪ ನೀರಾಗೇ ಇರ್ತದೆ, ಆದರೆ ರುಚಿ ಅಂತೂ ತುಂಬ ರುಚಿಯಾಗಿರ್ತದೆ. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಮುಚ್ಚಳ ಮುಚ್ಚಿ ಒಂದು ಒಳ್ಳೆ ಕುದಿ ಬರುವ ತನಕ ನಾವು ಕುದಿಸ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಒಳ್ಳೆ ಕುದಿ ಬರ್ತಾ ಉಂಟು. ಇನ್ನು ಗ್ಯಾಸ್ ಬಂದ್ ಮಾಡ್ಕೋಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಂಥದೇ ತುಂಬ ತುಳುನಾಡ ರೆಸಿಪೀಸ್ಗಳು ನಮ್ಮ ಚಾನಲಲ್ಲಿ ಇವೆ, ಅವುಗಳನ್ನು ಒಮ್ಮೆ ನೋಡ್ಕೊಳ್ಳಿ. ಇವಾಗ ಈ ಹುರುಳಿ ಸಾರು ರೆಡಿ ಆಯಿತು. ಇದಕ್ಕೆ ಈಗ ಒಗ್ಗರಣೆ, ನಾವು ಕಲ್ಲಿನ ಒಗ್ಗರಣೆಯನ್ನು ಮಾಡುವ. ಇವಾಗಲೇ ಬಿಸಿಯಾಗಲಿಕ್ಕೆ ಇಟ್ಟು ಬಿಟ್ಟಿದ್ದೇವೆ ನಾವು. ಇಲ್ಲಿ ನೋಡಿ, ಕಲ್ಲು ಬಿಸಿಯಾಗ್ತಾ ಉಂಟು. ನಾವು ಸ್ವಲ್ಪ ಬೇಗನೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇವೆ, ಹಾಗಾಗಿ ಇದು ಬಿಸಿಯಾಗಿದೆ. ಇವಾಗ ಇದರ ಒಗ್ಗರಣೆಯನ್ನು ಕೂಡ ರೆಡಿ ಮಾಡ್ಕೋಬೇಕು. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನ್ ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಫಸ್ಟಿಗೆ ಸಿಗ್ತದೆ. ಇವಾಗ ನೋಡಿ, ಕಲ್ಲು ಬಿಸಿ ಆಯಿತು. ನಾನು ಒಂದು ಒಗ್ಗರಣೆಯ ಸೌಟಿನಲ್ಲಿ ಕಲ್ಲನ್ನು ಇಟ್ಟು ಅದಕ್ಕೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಗ್ಯಾಸ್ ಏನು ಆನ್ ಇಟ್ಟಿಲ್ಲ ನಾನು, ಗ್ಯಾಸ್ ಆಫ್ ಇದೆ. ಇವಾಗ ಇದಕ್ಕೆ ನಾನು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಎಣ್ಣೆ ಹಾಕುವಾಗ ನೀವು ಕಾಣ್ತಾ ಇರ್ಬೋದು, ಕಲ್ಲು ಬಿಸಿ ಉಂಟು, ಅದರಿಂದ ಹೊಗೆ ಕೂಡ ಬರ್ತಾ ಉಂಟು. ಇವಾಗ ನೋಡಿ, ಸ್ವಲ್ಪ ಸಾಸಿವೆಯನ್ನು ಕೂಡ ಆ ಕಲ್ಲಿನ ಮೇಲೆ ಹಾಕ್ತಾ ಇದ್ದೇನೆ. ನೋಡಿ, ಗ್ಯಾಸ್ ಆಫ್ ಉಂಟು, ಗ್ಯಾಸ್ ಆನ್ ಇಡುವ ಅಗತ್ಯ ಇಲ್ಲ, ಯಾಕಂದರೆ ನಾವು ಕಲ್ಲು ಮೊದಲೇ ಬಿಸಿ ಮಾಡಿ ಆಗಿದೆ. ಇವಾಗ ಸಾಸಿವೆ ಪಟಪಟ ಅಂದ ನಂತರ ನಾವು ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕೋಬೇಕು. ನೀವು ಸ್ವಲ್ಪ ಸ್ಪೂನ್ನ ಸಹಾಯದಿಂದ ಹೀಗೆ ಮಾಡಿದರೂ ಆಗ್ತದೆ, ಎಲ್ಲ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತದೆ. ಇವಾಗ ಬೇವಿನ ಸೊಪ್ಪು ಹಾಕಿ ಅದನ್ನು ಕೂಡ ನಾವು ಈ ಒಗ್ಗರಣೆಯಲ್ಲಿ ಫ್ರೈ ಮಾಡಿ ಈ ಒಗ್ಗರಣೆಯನ್ನು ನಾವು ಕಲ್ಲಿನ ಸಮೇತ ಆ ಸಾಂಬಾರಿಗೆ ಹಾಕ್ಕೋಬೇಕು. ಈಗ ಇಲ್ಲಿ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತಾದ ನಂತರ ನಾವು ಕಲ್ಲನ್ನು ತೆಗಿಬೇಕು. ನೋಡಿ, ಆ ಕಲ್ಲಿನ ಬಿಸಿ ಎಷ್ಟು ಉಂಟಂತ ನೀವು ಇಲ್ಲಿ ಕಾಣ್ತಾ ಇರ್ಬೋದು. ಇನ್ನೂ ಸಹ ಅದು ಕುದೀತಾ ಉಂಟು ಸಾಂಬಾರಲ್ಲಿ.
ಇವಾಗ ಇದು ಸ್ವಲ್ಪ ಹೊತ್ತಾದ ನಂತರ ನಾವು ಆ ಕಲ್ಲನ್ನು ತೆಗೆದು ಪುನಃ ತೊಳೆದಿಟ್ಟರೆ ಇನ್ನೊಂದು ಸಲ ನಾವು ಒಗ್ಗರಣೆ ಹಾಕಲಿಕ್ಕೆ ಇದನ್ನು ಯೂಸ್ ಮಾಡ್ಕೋಬಹುದು. ರುಚಿ ರುಚಿಯಾದ ಹುರುಳಿಕಾಳು ಆಮೇಲೆ ಹಲಸಿನಕಾಯಿ ಸಾಂಬಾರು ರೆಡಿ ಆಯಿತು. ನಿಮಗೆ ಇಷ್ಟ ಆಯಿತು ಅಂತ ಎಣಿಸ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕೊನೆ ತನಕ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ.